ನಾಗಕುಲದ ನನ್ನವರ ಚರಿತೆಯ ನಾಳಿನ ಪುಟದಲ್ಲೂ ಬರೆಯುವೆವು. ನಾಗಕುಲದ ನನ್ನವರ ಚರಿತೆಯ ನಾಳಿನ ಪುಟದಲ್ಲೂ ಬರೆಯುವೆವು. ನಾಡಿನುದ್ದಕ್ಕೂ ನೀಲಿ.
ಇಲ್ಲೇ ಮಹಿಳೆಯರಿದ್ದಾರೆ ನೋಡಿ, ನಾನೇನು ಕರ್ಕೊಂಡ್ ಬಂದಿದ್ದೇವಲ್ಲ ಪಾಪ ಅವರು ಅಂಬೇಡ್ಕರ್ ಜಯಂತಿಗೆ ಅಂಬೇಡ್ಕರ್ ಆಶೀರ್ವಾದ ಪಡೆಯಕ್ಕೆ ಬಂದಿರುವಂತವ್ರು.
ಇದೆ ಜೂನಿಯರ್ ಕಾಲೇಜು.
ಅವರೇ ಹೇಳ್ತಾ ಇದ್ದಾರೆ ಅಂದ್ರೆ ಸತ್ಯವಾದ ಮಾತನ್ನ ಹೇಳ್ತಾ ಇದ್ದಾರೆ ಅವರು. ಇವಾಗ ಇನ್ನೂ ಒಂದು ಗ್ಯಾರಂಟಿ ಕೊಟ್ಟಿದ್ದೀವಿ ನಾವು, ಸೆಂಟ್ರಲ್ ಗೌರ್ಮೆಂಟ್ ಗ್ಯಾರಂಟಿ ಇದೆ. ಒಂದು ಮಹಿಳೆಗೆ ಎಂಟು ಸಾವಿರ ರೂಪಾಯಿ ಒಂದು ತಿಂಗಳಿಗೆ ಕೊಡುವಂತ ಕಾರ್ಯಕ್ರಮ ಮಾಡಿದ್ದೀವಿ. ರೈತರಿಗೆ ಸಾಲ ಮನ್ನಾ ಮಾಡಿದ್ದೀವಿ, ಮಾಡ್ತೀವಿ ಅಂತ ಹೇಳಿದ್ದೀವಿ ಸಾಲ ಮನ್ನಾ. ಅದೇ ರೀತಿಯಲ್ಲಿ ನಿರುದ್ಯೋಗಿ ಭತ್ಯೆಯನ್ನ ಹುಡುಗರು ಓದಿ ಓದಿ ಅವ್ರಿಗೆ ಓದಿರುವಂತ ವಿದ್ಯಾವಂತರಿಗೆ ಕೆಲಸ ಸಿಗದೆ ಇದ್ರೆ ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ನಿರುದ್ಯೋಗಿ ಭತ್ಯೆ ಕೊಡಬೇಕು ಅನ್ನೋದನ್ನು ನಮ್ಮ ಸೆಂಟ್ರಲ್ ಗೌರ್ಮೆಂಟ್, ನಮ್ಮ ಎ I C C ಅಧ್ಯಕ್ಷರಾದಂಥ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಸೋನಿಯಾ ಗಾಂಧಿ ಮೇಡಮ್ ಅವರು, ನಮ್ಮ ಸಿದ್ದರಾಮಣ್ಣ ಅವರು, ಡಿ ಕೆ ಶಿವಕುಮಾರ್ ಸಾಹೇಬರು ಎಲ್ಲರೂ ಸೇರಿ ಈ ಒಂದು ಜನಕ್ಕೆ ಕೊಡುಗೆಯಾಗಿ ಕೊಡ್ತಾ ಇದ್ದಾರೆ. ಇವಾಗ ನಮಗೆ ಓಟ್ ಹಾಕಿ ಗೆಲ್ಲಿಸಿದ್ರೆ ಅದನ್ನು ನಾವು ಖಂಡಿತ ಇವಾಗ ಹೆಂಗೆ ನಾವು ಮೊನ್ನೆ ಐದು ಗ್ಯಾರಂಟಿಗಳು ಕೊಟ್ಟಿದ್ದೀವೋ, ಈ ಒಂದು ಪಾರ್ಲಿಮೆಂಟ್ ಎಲೆಕ್ಷನ್ ಏನು ಗ್ಯಾರಂಟಿ ಕೊಟ್ಟಿದ್ದೀವೋ ಆ ಗ್ಯಾರಂಟಿನೂ ನಾವು ಇಂಪ್ಲಿಮೆಂಟ್ ಮಾಡೇ ಮಾಡ್ತೀವಿ.
ಸರ್, ಮೈತ್ರಿಕೂಟದಿಂದ ನಿಮ್ಮ ಕೋಲಾರಲ್ಲಿ ಏನು ಎಫೆಕ್ಟ್ ಆಗಲ್ವಾ?
ಮೈತ್ರಿಕೂಟದಿಂದ ಏನು ಎಫೆಕ್ಟ್ ಆಗಲ್ಲ. ಹೋದ್ಸಲಿ ಕಾಂಗ್ರೆಸ್ಗೆ ಏನಾಯ್ತು ಗೊತ್ತಲ್ಲ ಮೈತ್ರಿಕೂಟದಲ್ಲಿ, ಈ ಸಲ ಅವ್ರಿಗೆ ಅದೇ ಆಗೋದು. ಅವರಿಬ್ರು ಮೈತ್ರಿ ಆಗಿದ್ದಲ್ಲ, ಅವ್ರಿಗೆ ಅದೇ ಆಗೋದು. ಹೋದ್ಸಲಿ ಕಾಂಗ್ರೆಸ್ಗೆ ಆಗಿತ್ತು, ಈ ಸತಿ ಅವ್ರಿಗಾಗುತ್ತೆ ಅಷ್ಟೇ, ಬೇರೆ ಏನಿಲ್ಲ.
ಕೇಂದ್ರ ಕೇಂದ್ರ ಸರ್ಕಾರದ ಇದು ಯೋಜನೆಗಳು ಮತ್ತು ಅವರ ವೈಫಲ್ಯಗಳೇನಿದೆ ಅದ್ರ ಬಗ್ಗೆ ಸರಿಯಾದ ರೀತಿ ಕೊಡ್ತಾರೆ.
ಕೇಂದ್ರ ಸರ್ಕಾರದ ವೈಫಲ್ಯಗಳು, ಅವ್ರ ಯೋಜನೆಗಳು ತುಂಬಾ ಇದಾವೆ, ಹೇಳ್ಬೇಕಂದ್ರೆ ಜಾಸ್ತಿ ಇದಾವೆ. ಆದ್ರೆ ಅವ್ರ ಬಗ್ಗೆ ನಾವು ಕಾಮೆಂಟ್ ಮಾಡೋದಿಲ್ಲ, ಯಾರ ಹೆಸರು ಎತ್ತೋದಿಲ್ಲ, ಯಾರ ಬಗ್ಗೆ ನಾವು ಕಾಮೆಂಟ್ ಮಾಡೋದಿಲ್ಲ. ನಮ್ಮ ಕೆಲಸವನ್ನು ನಾವು ಮಾಡ್ಕೊಂಡು ಹೋಗ್ತೀವಿ. ಇನ್ನೊಬ್ಬರ ಬಗ್ಗೆ ನಾವು ಮಾತಾಡೋದು ಬೇಡ, ಅವ್ರ ಇದ್ರ ಬಗ್ಗೆನೂ ಬೇಡ.
ಸರ್, ಗ್ಯಾರಂಟಿಗಳಲ್ಲಿ ಹೇಳ್ತೀರಾ, ರಿಸರ್ವೇಷನ್ ಇದೆಯಲ್ಲ ಮೈನಾರಿಟಿ ಅವರು ರಿಸರ್ವೇಷನ್ ಏನೋ ಕೊಡ್ತೀವಲ್ಲ ಗ್ಯಾರಂಟಿ ಕ್ಯಾನ್ಸಲ್ ಆಗಿದೆ.
ಹೌದು, ಅದಕ್ಕೆ ಹೇಳ್ತಾ ಇರೋದು ಕಾಂಗ್ರೆಸ್ ಗೌರ್ಮೆಂಟಿಗೆ, ಕಾಂಗ್ರೆಸ್ ಪಾರ್ಟಿಗೆ ಓಟ್ ಹಾಕಿ. ಮೊದಲು ಯಾವ ರೀತಿಯಲ್ಲಿ ಇತ್ತು, ಅಂಬೇಡ್ಕರ್ ಏನ್ ಮಾರ್ಗದರ್ಶನ ಕೊಟ್ಟಿದ್ರು, ಅವ್ರ ಬುಕ್ಕಲ್ಲಿ ಏನ್ ಮಾರ್ಗದರ್ಶನ ಇದೆ ಅದ್ರ ಪ್ರಕಾರವಾಗಿ ಕಾಂಗ್ರೆಸ್ ಪಕ್ಷ ಸಿದ್ಧಾಂತಗಳನ್ನು ಒಪ್ಪಿ ಅವ್ರ ಮಾರ್ಗದರ್ಶನದಲ್ಲಿ ಹೋಗೋದಕ್ಕೆ ನಾವು ಕಾಂಗ್ರೆಸ್ ಪಕ್ಷ ಸಿದ್ಧವಾಗಿದೆ. ನಮ್ಮ ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಸಿದ್ಧವಾಗಿದ್ದಾರೆ, ನಮ್ಮ ಸೋನಿಯಾ ಗಾಂಧಿ ಅವರು ಸಿದ್ಧವಾಗಿದ್ದಾರೆ, ರಾಹುಲ್ ಗಾಂಧಿ ಅವರು ಸಿದ್ಧವಾಗಿದ್ದಾರೆ, ನಮ್ಮ ಸಿದ್ದರಾಮಣ್ಣ ಅವರು ಸಿದ್ಧವಾಗಿದ್ದಾರೆ. ಎಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಿ ಮೈನಾರಿಟಿ ರಿಸರ್ವೇಶನ್ ಏನು ಹೋಗಿದೆ ಅದನ್ನು ಬರುತ್ತೆ ಆಚೆ. ಖಂಡಿತವಾಗ್ಲೂ ಯೋಚನೆ ಮಾಡಿ, ನೀವು ಯೋಚನೆ ಮಾಡಿ. ಇವತ್ತಿಗೆ ಹತ್ತು ಈ ಈ ಇಪ್ಪತ್ತನೇ ತಾರೀಕಿಗೆ ಹನ್ನೊಂದು ತಿಂಗಳಾಗುತ್ತೆ ನಮ್ಮ ಅಸೆಂಬ್ಲಿ ಚುನಾವಣೆಯಾಗಿ. ಹನ್ನೊಂದು ತಿಂಗಳಿಗೆ ನಾನೂರು ಕೋಟಿ ದುಡ್ಡನ್ನು ತಂದಿದ್ದೀವಿ. ವಿತ್ ಡಾಕ್ಯುಮೆಂಟ್ ಕೊಡ್ತೀವಿ ನಿಮಗೆ. ಯಾರಾದ್ರೂ ತಂದಿದ್ರೆ ಇಲ್ಲಿ ನಾನೂರು ಕೋಟಿ ರಿಂಗ್ ರೋಡ್ ತಂದಿದ್ದೀವಿ, ರೋಡ್ ತಂದಿದ್ದೀವಿ. ಇವತ್ತು ಟೌನ್ ಅಲ್ಲಿ ರೋಡ್ ಹೆಂಗಾಗ್ತಾ ಇದೆ ನಿಮ್ಮ ಕಣ್ಣಾರೆ ನೀವೇ ನೋಡಿ, ನಾವೇನು ಹೇಳೋದೇ ಬೇಡ, ಹೋಗಿ ನೀವೇ ನೋಡ್ಕೊಳ್ಳಿ, ಕ್ವಾಲಿಟಿ ನೋಡ್ಕೊಳ್ಳಿ.
ಸಿ ಸಿ ರಸ್ತೆಗಳು,
ನೀವು ರೋಡ್ಗಳ ಕ್ವಾಲಿಟಿ ನೋಡಿ, ನೀವು ಆ ಕ್ವಾಲಿಟಿ ರೋಡ್ಸ್ ನೋಡಿ ಹೆಂಗ್ ಮಾಡಿದೀವಿ ಅಂತ.
ಅದ್ರ ಜೊತೆಗೆ ಐದು ಗ್ಯಾರಂಟಿಗಳು.
ನಾವು ತಪ್ಪು ಮಾಡಿದ್ರೆ ಬಂದು ಉಗಿರಿ ನಮ್ಮನ್ನ, ನೀವು ತಪ್ಪು ಮಾಡಿದ್ದೀರಾ ರೋಡ್ ಸರಿಯಾಗಿ ಮಾಡಿಲ್ಲ ಅಂತ ಉಗಿರಿ, ನೀವು ಉಗಿಸ್ಕೊಳ್ಳೋಕೆ ತಯಾರಾಗಿದ್ದೀವಿ ನಾವು. ಹೋಗಿ ನೋಡಿ, ಇವತ್ತು ನಾವು ಬೊಂಬು ಬಜಾರ್ ರೋಡ್ ಮಾಡಿದ್ದೀವಿ, ಇವತ್ತು ನಮ್ಮ ಅಂತರ್ಗಂಗೆ ರೋಡ್ ಮಾಡಿದ್ದೀವಿ, ಇವತ್ತು ನಮ್ಮ ಕಾರಂಜಿಕಟ್ಟೆ ರೋಡ್ ಮಾಡಿದ್ದೀವಿ, ಕೆ ಇ ಬಿ ರೋಡ್ ಮಾಡಿದ್ದೀವಿ. ಇವಾಗ ನಾವು ಈ ವಾಟರ್ ಟ್ಯಾಂಕ್ ನಮ್ಮ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ವಾಟರ್ ಟ್ಯಾಂಕ್ಸ್ ಇರೋ ಪಕ್ಕದಲ್ಲಿ ರೋಡ್ ಮಾಡಿದ್ದೀವಿ. ಎಲ್ಲ ರೋಡ್ಗಳನ್ನು ನೋಡಿ. ಇವತ್ತು ಎ ಪಿ ಎಂ ಸಿಯಿಂದ ನೀವು ಮಾಲೂರ್ಗೆ ಹೋಗೋ ರೋಡ್ ನೋಡಿ ಹೆಂಗ್ ಮಾಡಿದ್ದೀವಿ ಅಂತ. ರೋಡ್ಗಳು ನೋಡಿ, ಕ್ವಾಲಿಟಿ ಇದೆಯಾ ಕ್ವಾಂಟಿಟಿ ಇದೆಯಾ ಇಲ್ವಾ ಅಂತ ನೋಡಿ. ನೀವೇನಾದ್ರೂ ಆ ಇಲ್ಲ ಅಂತ, ಕ್ವಾಲಿಟಿ ಕ್ವಾಂಟಿಟಿ ಕರೆಕ್ಟ್ ಆಗಿಲ್ಲ ಅಂತ ಹೇಳಿದ್ರೆ ಉಗಿರಿ ನಮ್ಮನ್ನು ಜನ ಬಂದು. ನಾವು ಉಗಿಸ್ಕೊಳ್ಳೋಕೆ ತಯಾರಾಗಿದ್ದೀವಿ. ಅಷ್ಟು ಕ್ಲೀನಾಗಿ ಮಾಡ್ತಾ ಇದೀವಿ. ನಿಮ್ಮಲ್ಲಿ ಪತ್ರಕರ್ತರಲ್ಲಿ ಮನವಿ ಮಾಡ್ತೀವಿ, ದಯವಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಮಾಡಿ. ನೀವು ಕಾಂಗ್ರೆಸ್ ಪಕ್ಷಕ್ಕೆ ನೀವು ಓಟ್ ಹಾಕಬೇಕು, ನಿಮ್ಮ ಸ್ನೇಹಿತನ ಓಟ್ ಹಾಕ್ಸ್ಬೇಕು, ನಿಮ್ಮ ಫ್ಯಾಮಿಲಿ ಓಟ್ ಹಾಕ್ಸ್ಬೇಕು, ತಂದೆ ತಾಯಿ ಮಕ್ಕಳು ಹೆಂಡತಿ ಎಲ್ಲರ ಕೈಯಲ್ಲಿ ನೀವು ಓಟ್ ಹಾಕ್ಸ್ಬೇಕು.
ಎಲ್ಲ ಹಾಕ್ತಾರೆ ಬಿಡಿ ಸರ್.